ಶರಣ್ರಿ ಎಲ್ರಿಗೂ, ಎಲ್ರು ಹೆಂಗದಿರಿ? ಎಲ್ರು ಆರಾಮದಿರಿ ಅಂತ ಅನ್ಕೋತೀನಿ ರೀ. ನಾನು ಮಾತ್ರ ಭಾರಿ ಮಸ್ತಾಗಿದ್ದೀನಿ ನೋಡ್ರಿ. ಈ ವಿಡಿಯೋದ ಪಾರ್ಟ್ ಒನ್ ಎಂಡ್ ಸ್ಕ್ರೀನ್ ಹಾಕಿರ್ತೀನಿ ರೀ, ತಪ್ಪದ ನೋಡ್ರಿ. ಅಂದ್ರೆ ಈ ವಿಡಿಯೋ ನಿಮ್ಗೆ ಅರ್ಥ ಆಗುತ್ತೆ ರೀ. ಹಂಗ ನಮ್ಮ ವೀಕ್ಷಕ ಬಂಧುಗಳಲ್ಲಿ ಒಂದು ವಿನಂತಿ ರೀ, ನೀವು ವಿಡಿಯೋ ನೋಡ್ತೀರಿ, ದಯವಿಟ್ಟು ಹಂಗ ಹೋಗಕ್ಕೆ ಹೋಗ್ಬೇಡ್ರಿ. ಪ್ಲೀಸ್ ಒಂದು ಲೈಕ್ಸ್ ಕೊಟ್ಟು ಹೋಗ್ರಿ. ಆ ಒಂದು ಲೈಕ್ಸ್ ನಮ್ಗೆ ಇನ್ನೂ ಹೆಚ್ಚೆಚ್ಚಿನ ವಿಡಿಯೋ ಮಾಡೋಕೆ ಒಂದು ಸ್ಫೂರ್ತಿದಾಯಕ ಆಗಿರ್ತೈತಿ. ದಯವಿಟ್ಟು ಲೈಕ್ಸ್ ಕೊಡೋದು ಮಾತ್ರ ಮರಿಬೇಡ್ರಿ. ಹಂಗೆ ಕಾಮೆಂಟ್ಸ್ನಾಗ ತಿಳಿಸ್ರಿ ನಮ್ಮ ವಿಡಿಯೋ ಹೆಂಗಿತ್ತಂತ ಹೇಳಿ. ಹಂಗೆ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತಿರಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬಾಜುದಾಗ ಗಂಟೆ ಬಟನ್ ಇರ್ತೈತ್ರಿ, ಅದನ್ನ ಒತ್ತೋದು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನಾನು ಹಾಕಿರೋದು ವಿಡಿಯೋದು ಹೊಸ ಹೊಸ ನೋಟಿಫಿಕೇಶನ್ನು ನಿಮ್ಗೆ ಸಿಗ್ತಾವ್ರಿ. ಹೋಲ್ ಬಿಡಿ ಯವ್ವ, ನೀನು ಮನಿನೋ ಒಂದ ನಿಲ್ಲವ, ನಾನು ಮನಿನೋ ಒಂದ, ಇಬ್ರು ಗೆಳತನೊಳಗ ನಂದು ನಿಂದು ಅನ್ನೋದು ಏನೈತೆ ಯವ್ವ. ಶ್ವೇತಕ್ಕ, ಆಕೆ ಯಾವ್ದು ಕರ್ಕೊಂಡು ಒಳಗೆ ಹೋಗು, ಕೈಕಾಲ್ ಮಕ್ಕ ತಕೊಂಡು ಆಕಿನ ಕರ್ಕೊಂಡು ಊಟ ಮಾಡಿ ಹೋಗು.
ನಂಗೆ ಊಟನೂ ಬೇಡ ಏನೂ ಬೇಡ, ಹೋಗು.
ಯವ್ವ ಹಂಗ್ಯಾಕ್ ಮಾಡಿಬಿ ಮಕನ? ನಾನು ಬಂದಾಗಿಂದ ನೋಡಾಕತ್ತೀನಿ, ಮಕ ಒಂಥರ ಗಂಟ್ ಹಾಕೊಂಡ್ ನಿಂತು ಬಿಟ್ಟೇವ. ಏನಾತು ಶಾರದಾ, ನೀನಾರ ಹೇಳೇವ ಏನಾತಂತೇಳಿ. ನಾವು ಬಸ್ನಾಗಿಂದ ಇಳಿದ್ ಬರ್ಬೇಕಾದ್ರೆ ಅಮ್ಮ, ಅವು ಹುಡುಗರು ಏನೇನ ಅನ್ನಕತ್ತಿದ್ದು. ಯಾವ ಹಾಟೆ ಏನ್ ಅವಂಗೇನ ಕುಂಡ್ಯಾಗ ಕಡಿತಿದ್ದು ಅಂತನ? ಹೋಲ್ ಬಿಡೆ ಅಕ್ಕ, ಅವು ಇರ್ತಾವ ಊರ್ಗೊಂದೊಂದು, ಇನ್ನೇನ್ ಮಾಡಕ್ಕಾಗತ್ತ?
ಒಂದಿನ ಅಲ್ಲಮ್ಮ, ದಿನ ನಾವು ಕಾಲೇಜ್ಗೆ ಹೋಗಿ ಒಳಗೆ ಬರೋ ಮುಂದಾಗ ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿರ್ತಾರ. ದಿನ ನಮ್ಗೆ ಏನೇನಾರ ಅಂತಾರ ಅವರು.
ನೀ ಸುಮ್ಮನೆ ಬಂದ್ ಬಿಡ್ಬೇಕು ನೆಲ್ಲ ಚೆಂಡಿಟ್ಕೊಂಡು. ಅವ್ರ ಅಂದಿದ್ ನೀವೇ ಕಿವಿ ಹಾಕೋಬೇಕು. ಅಯ್ಯ, ಒಂದಿನ ಆದ್ರ ಸಹಿಸ್ಕೋಬಹುದು, ಅವ್ರು ದಿನ ಏನೇನಾರ ಅಂತಾರ, ಆಶಾಶ ಮಾತಾಡ್ತಾರ ನಮಗ. ಒಬ್ಬವ ಶೀಲ ಹೊಡಿತಾನ, ಒಬ್ಬವ ಬೈಕ್ನ್ಯಾಗ ಬರ್ತಿ ಅನ್ಲಿ ಅಂತೇಳಿ ಅಂತಂತಾನೆ ಅಮ್ಮ. ಹೋಲ್ ಬಿಡೆ ಯವ್ವ, ಅದಕ್ಕ ಸಾಲಿ ಕಲ್ಸೋದು ಎದಕ್ ಬೇಡ ಅಂತೀನಿ ಪಾರವಕ್ಕ. ಇದೇ ವಿಷಯಕ್ಕ ನೋಡು, ನಾನು ನಮ್ಗ ಹೆದರಿಕಿನ ಬರ್ತೈತವ ಪಾರವಕ್ಕ. ಶಾನೆ ಎದಿ ಕುಂದ್ರಿ ನೀನ್ ನೀನು ಮತ್ತೇನೇನಂತಾರ ಹೇಳ್ರಿ ನನ್ನ ಮುಂದೆ.
ಯಮ್ಮ, ನನಗ ಬುಲ್ಬುಲ್ ಅಂದ್ರ ಅವ್ರು.
ಹಾ, ಹಂಗಂದ್ರೆ ಇಲ್ಲ ಬುಲ್ಬುಲ್ ಅಂದ್ರೆ? ಹೋಲ್ ಬಿಡು, ಬುಲ್ಬುಲ್ ಅಂದ್ರೆ ಏನಾತ್ ನಿನಗ?
ನಿಂಗೇನು ಅರ್ಥನೇ ಇಲ್ಲ, ಹೋಗು. ನಿನ್ನ ಮುಂದೆ ಏನು ಹೇಳ್ಕೋಬಾರ್ದು. ನಾ ಅದಕ್ಕೆ ಈ ಊರಾಗ ಸಾಲಿಗೆ ಒಲ್ಲೆ, ನನ್ನ ಹಾಸ್ಟೆಲ್ಗೆ ಹಾಕಂದ್ರ ಹಾಸ್ಟೆಲ್ಗೆ ಹಾಕ್ಲಿಲ್ಲ ನೋಡ. ಆ ಹುಡುಗರು ದಿನ ನನಗೆ ಏನೇನಾರ ಅಂತಾರ ಗೊತ್ತನ? ನಾವ್ ಅಲ್ಲೇ ನನ್ನ ಹಾಸ್ಟೆಲ್ಗೆ ಹಾಕ್ರಿ, ನನಗೆ ದಿನ ಬಸ್ನಾಗ ಹೋಗುದು ಬರೋದು ಆಗಂಗಿಲ್ಲ ಯಮ್ಮ.
ಯಾವ ಯಾವ ಮುಡ್ದಾರ ಅನ್ನವ ಶಾರದಾ, ಅದಕ್ಕಂಕ್ರು ಗೊತ್ತಿಲ್ಲ ಇವ್ರನ್ ಮಂದಿ ಯಾರು ಹೇಳಿವ ಅವರು? ಶಂಕರವನ್ ಮೊಮ್ಮಗ, ಮತ್ತ ಅವ ನಿಂಗಪ್ಪನ ಮೊಮ್ಮಗ, ಮತ್ತ ಅವ ಯಾರು ಅಂತಾರೆ ಅಮ್ಮ, ನನಗೂ ಹಂಗ ಗೊತ್ತಿಲ್ಲ. ಅವ ಹೊಸ ಹೊಸ ದಿನಕ್ಕೊಂದೊಂದು ಬೈಕ್ ಹಾಕೊಂಡು ಚಸ್ಮಾ ಹಾಕೊಂಡು ಬರೀ ಮಂದಿಗೆ ಹಾಶೇಷ ಅಂತ ನಾವು ಯಾರಂತ ನನಗೂ ಗೊತ್ತಿಲ್ಲ ಅಮ್ಮ.
ಅವ್ರ ಬಸ್ನ್ಯಾಗ ದಿನ ಸಾಲಿ ಬರ್ತಾರನ? ಇಲ್ಲಿ ಅಮ್ಮ ಎರಡ್ ಪೀಡ್ ಮುಗಿಸ್ಕೊಂಡ್ಬಂದು ಇಲ್ಲಿ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತು ಬಿಡ್ತಾರ. ನಮ್ಮೂರ್ ಬಸ್ ಸ್ಟ್ಯಾಂಡ್ನ್ಯಾಗ ಕಾಲೇಜಿಂದ ಬರೋ ಹುಡುಗಿಯರಿಗೆ ಏನೇನಾರ ಅಂತಿರ್ತಾರ್ರಿ ಅಮ್ಮ ಅವ್ರು. ಆ ಹೊಸ ಹೊಸ ಬೈಕ್ ತಗೊಂಡ್ ಬರೋ ಯಾವ ಗೊತ್ತನ ಪರವಕ್ಕ? ಆ ಡಿಂಗ್ರ್ಯಾನ್ ಮೊಮ್ಮಗ ಯವ್ವ. ಅಯ್ಯೋ, ಆ ಡಿಂಗ್ರ್ಯಾನ್ ಮೊಮ್ಮಗನ? ಹ್ಮ್, ಅವ್ರ ಅಜ್ಜ ಗುಡಿ ಕಟ್ಟಿದ್ನ, ಇವ ಮೊಮ್ಮಗ ಕಳಸ ಇಡಾಕತ್ತಾನ ಹಾಟ್ಯ. ಅವ್ರ ಅಜ್ಜನ ಹಿಂಗ ಉರುಣಿಗೆ ಮಾಡಿ ದಬ್ಬಿದ್ದು ಹೋತು. ಪರೋಕ್ಕ, ಆ ಡಿಂಗ್ರ್ಯಾಗ ಎರಡು ಮೊಮ್ಮಕ್ಕಳು. ಅದು ಹಿರಿಯದು ಪಾರೆಂದಾಗ ನೌಕರಿ ಮಾಡ್ತತಿ, ಇದ ಸಾಂದ ಊರ್ ಉಡಾಳೈತೆ ಯವ್ವ ಹಾಟ್ಯ. ಮತ್ತ ರೊಕ್ಕ ಜಗ್ಗರೆ ಕೊಟ್ ಕೊಟ್ಟು ಕಳಿಸ್ತೈತಿ. ಆ ಹುಡುಗ ಅಲ್ಲಿದ್ದ ಆ ದಿಮಾಕ್ ಮಾಡ್ಕೊಂತ ಅಡ್ಡಾಡ್ತತಿ ಊರ ಲಡ್ದು.
ಅವ್ರು ಬರೇ ಆಶೇಷ ಮಾತಾಡ್ತಾರ. ಏ ಕುದ್ರಿ ಬಾಲ ಅಂತ ಕರೀತಾರ ನನಗೆ ಅಮ್ಮ ಅವರು.
ಆ ಕುದುರೆ ಬಾಲ ಅಂದಾಗ ನೀನು ಹೋಗಿ ಒಂದ್ ಎರಡು ನಿಗಿಚಿ ಬರಕ್ ಬರ್ತತಿ ಇಲ್ಲಿ ನಿನಗ? ಇಲ್ಲೇ ಮನ್ಯಾಗ ಮಾಡ್ತೀಯಲ್ಲವ, ನಿಮ್ಮ ಅಪ್ಪಗ ಹಡ್ರಕ್ಕಂತ ಹೋಕ್ಕಿ, ನಿಮ್ಮ ಅವ್ಗಂಕ್ರು ಒಟ್ಟ ಕಣ್ಣ ತೆಗಿಯಂಗಿಲ್ಲ. ಆ ನನಗೂ ಮಾತಾಡ್ತೀಯಲ್ಲ ಹೊಂದಿಸಿ ಹೊಂದಿಸಿ, ಹಂಗ ಹೋಗಿ ಮಾತಾಡ ಬರ್ಬೇಕಿಲ್ಲ. ಮನ್ಯಾಗ ಆಟ ನಿಂದು ಹಾರ್ಯಾಟ, ಹೊರಗ್ ಹೋದ್ರ ಗಪ್ ಚೂಪ್ ಇರ್ತಾ, ಯಾರ ಏನಂದ್ರು ಅನ್ಸ್ಕೊಂಡ್ ಮನಿ ಬರ್ತಾ. ಹೆಣ್ಣು ಹುಡುಗರು ಏನ್ ಮಾತಾಡ್ತಾವು ಹಂಗತಿ ಅಂದ್ರ? ಹೆಣ್ಣು ಹುಡುಗರು ಅಂದ್ರ ಧೈರ್ಯ ಇರ್ಬೇಕು ಹೆಣ್ಮಕ್ಳು. ಹಿಂಗತಿ ಆದ್ರ ಊರಾಗ ಬಾಳೆ ಮಾಡಿಸ್ಕೊಡಂಗಿಲ್ಲ. ಇನ್ನೇನ್ ಸಾಲಿ ಬಿಟ್ಟು ಮನ್ಯಾಗ ಕುಂದ್ರದನ? ಇಂಥವ್ರ ದಿನ ಹುಟ್ಕೊಂತಾರ ಬಿಡು. ಅದಕ್ಕ ತಿಂದು ದಡ್ಯಾಶ ಆಗಂತ ಅನ್ನೋದು. ಆ ತಿನ್ನೋದು ಈಟೀಟ, ಆ ಏನಾರ ಒಂದ್ ಈಟ್ ಹೆಚ್ಚಿ ತಿನ್ಲ ಅಂದ್ರ ಈ ಸತಿ ದಪ್ಪಕ್ಕಿದೇವ ಯಮ್ಮ ಬಾಳ ಹಾಕ್ಬೇಡ ಅಂತ ಹೇಳ್ತಾ. ಈಗುನಕ್ಕ ದಪ್ಪಗ ತೆಳ್ಳಗ ಅಂತೇಳಿ ಹುಚ್ಚಿಡ್ದತ್ ಬಿಡ ನೀಲವ. ನಮ್ ಕಾಲ್ದಾಗ ಹಂಗತಿ ಇದ್ದಿದ್ದಿಲ್ಲವ ಯವ್ವ, ಗಾಂಗ ತಿಂದು ದಡಾಶಿ ಇರ್ಬೇಕಂತಿದ್ರು. ಈಗಿನಕ್ಕ ಅದೇನ ತೆಳ್ಳಗ ಇರ್ಬೇಕು ತೆಳ್ಳಗ ಇರ್ಬೇಕಂತ ಬಡ್ಕೊಂತಾವ್. ಯಾವ ಮುಡ್ದಾರ ನಡಿ, ಬರ್ತೀನಿ ನಾನು ಅಲ್ಲಿ ಇರ್ತಾನ ಸೇರ್ದವ ಅಲ್ಲಿ. ಹ್ಞೂ ಯಮ್ಮ, ನಾಲ್ಕರ ಬಸ್ ಬರೋ ಮಟ ಅಲ್ಲೇ ನಿಂತಿರ್ತಾರ ಅವ್ರು ಮುಡ್ದಾರ್ಗಳು. ನಡಿ, ಯಾವ ಇನ್ ನಿಮ್ ನಿಮ್ ಸುದ್ದಿ ಬಂದಿರಬಾರ್ದು, ಹಂಗತಿ ಮಾಡಿ ಬರ್ತೀನಿ ಹಾಟ್ಯಾಗಳಿಗೆ.
ದೋಸ್ತ, ಇದೇನ್ಲಿಯಪ್ಪ, ಅವ್ರ ಅಮ್ಮನ್ನ ಕರ್ಕೊಂಡ್ ಬಂದ್ಬಿಟ್ಲಕ್ಕಿ.
ಹೌದಲ್ಲಿ, ಈಕೇನು ಅವ್ರ ಅಮ್ಮನ ಕರ್ಕೊಂಬಂದ್ಬಿಟ್ಟ? ಅವ್ರ ಅಮ್ಮ ಏನು ಬೆಸಿಗೆದ್ದ ಬರಕತ್ತಾಳಲ್ಲ.
ದೋಸ್ತ, ಅವ್ರ ನಮ್ಮ ಬಾಯಿಲಿ ಭಾಳ ಹರ್ತದಳ, ಏನ್ ಮಾಡ್ತಾಳ ಏನ? ನಡ್ರಿ, ಜಾಕಾಲಿ ಮಾಡಿ ನಡ್ರಿ ಓಪ. ಸಿಳ್ಳಿ ಮಿಳಿ ಅದೊಂದು ಮುದುಕಿಗಂದು ನಾನು ಹೋಗ್ಲಿ ಬಿಡ್ಲಿ ಅಪ್ಪ. ಆಕೇನ ಹುಲಿ ಕಟ್ಟ್ಯಾಳ ಕಡ್ಡಿ ಕಟ್ಟ್ಯಾಳ ನೋಡು ನಡಿ. ದೋಸ್ತ, ಅಂದ್ರು ಅಂಜಿಕ್ ಬಿಡಾಕತ್ತತ್ಲಿ ಅಪ್ಪ. ಮತ್ತ ಮನ್ಯಾಗ ಹೋಗಿ ಹೇಳಿದ್ರೆ ಏನ್ ಮಾಡುದು? ನಾ ಅದೇನಲ್ಲಿ ದೋಸ್ತ, ಯಾಕೆ ಹೆದರ್ಕೊಂತಿರ್ಲಿ ಅಪ್ಪ ನೀವು? ನಾ ಇರೋ ಮಟ ನೀವು ಒಟ್ಟೆ ಹೆದರ್ಕೊಳಕ್ ಹೋಗ್ಬೇಡ್ರಿ ನೋಡು.
ಏ ಮುಡ್ದಾರ್ಗಳ, ಇಲ್ಲಿ ನಿಂತ್ಕೊಂಡು ಹೋಗ್ ಬರೋ ಹುಡುಗಿಯರ್ನ ಬರೇ ಕಾಟುದಾತ ನಿಮ್ದು? ಯಾಕ್ಲಾ ಮುಕ್ಳು ಕಡಿಯಾಕತ್ತ ನಿಮ್ದು?
ಏ ಯಮ್ಮ, ಚಂದಂಗ ಮಾತಾಡ ಯಾಕ?
ನಮ್ಮ ಪಾರಕ್ಕ ಚಂದಗ ಮಾತಾಡಕತ್ತಾಳ. ಸಾಲಿಗಿದ್ದ ಬರೋ ಹುಡುಗಿಯರಿಗೆ ಎದಕ್ ಕಾಡಿಸ್ತೀರಿ ನೀವು?
ನಾವೇನ್ ಅವ್ರಿಗೆ ಅಂತಿರ್ತೀವಿ ಅನ್ಬಿಡ್ವೆ? ನಾವು ಹಂಗ ಮಾತಾಡುವಂಗ ಮಾತಾಡ್ತಿರ್ತೀವಿ, ಅವ್ರ ಕಿವಿ ಹಾಕೋಬೇಕು?
ಏ ಮುಡ್ದಾರ ಕುಂದ್ರ, ನಿನ್ನಂತಾರ ಜಗ್ ಮಂದಿ ನೋಡಿ ನಾನ. ನೀವು ಹಾಶೇಶೆ ಅಂತೀರಂತ ಯಾಕ? ಸುಮ್ಮನೆ ಇರಾಕ ಇಲ್ಲ ನಿಮಗ? ನಿಮ್ಮಪ್ಪ ನಿಮ್ಮ ಇದಕ್ಕ ಬಿಟ್ಟಾರ ನಿಮ್ಮನ್ನ?
ನೋಡ್ಬೇ ಮುದುಕಿ, ನೀನ್ ಅಪ್ಪ ಅವನ ಬಗ್ಗೆ ಏನಾರ ಮಾತಾಡಿದ ಅಂದ್ರ ಮತ್ತೆ ಪರಕ್ ಆಗತ್ ನೋಡು.
ನೀ ಡಿಂಗ್ರೇನ್ ಮಮ್ಮಾಗ ಹೋದಿಲ್ಲ? ನಿಮ್ಮ ಅಜ್ಜನು ಹಿಂಗ ಊರುನ್ಗೆ ಮಾಡಿ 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 ಊರಿಗೆ ಹೊತ್ತಾಳಾಗಿ ಹೋತು. ನೀನು ಹಂಗ ಹೋಗ್ಬಾರ್ದಲ್ಲೋ ಮುಡ್ದಾರ. ಏ ಚಿಕ್ಕ ತಂಗಿ ಹಾಕ ಒಂದವನ ಬರುಕ್ ಮಾರವಾಗಿ ನೋಡ್ಲ ನೀನಕ್ರು. ನೀ ಶಂಕ್ರಿ ಮಗ ಅಲ್ಲ?
ಹೌದು, ನಾ ಶಂಕರವನ್ ಮಗನ ನೋಡು.
ನಿಮ್ಮಪ್ಪ ಸತ್ತಾಗ ಆಟೊಂದ್ ಈಟೊಂದ್ ಇದ್ರಿ. ನಿಮ್ಮವ್ವ ಎಷ್ಟು ಕಷ್ಟಪಟ್ಟ ಗೊತ್ತನ? ಈಗ ಹಾಲು ಮಾರಿ ಪಾಪ ನಿಮ್ಮನೆ ಬೆಳ್ಸಾಕತ್ತಾಳ. ನೀವು ಸಾಲಿ ಹೋಗಂತೆ ಕಳ್ಸಿದ್ರ ಹೋಗ್ ಬರೋ ಹುಡುಗಿಯರಿಗೆ ಹಾಕಿ ಮಾತಾಡ್ಕೊಂತ ನಿಂತೀರ. ಚಂದ ಸಾಲಿ ಕಲಿಯ ಮುಡ್ದಾರ. ನಿಮ್ಮವ್ವ ಅಷ್ಟು ಕಷ್ಟ ಪಡ್ತತಿ, ಕಡಿಕ ನಮ್ಮವ್ವ ಇಷ್ಟು ಕಷ್ಟ ಪಡ್ತಾಳಂತೆ ಚಂದ ಸಾಲಿ ಕಲಿತು ಹೆಸರ ತಂದಾರ ನಿಮ್ಮವಂದು. ಈ ಮುಡ್ದಾರನ್ ಜೊತೆ ಅಡ್ಡಾಡ್ತಿರಲ್ಲ, ಅವ್ರ ಅಜ್ಜ ಜಗ್ಗು ಗಳಿಸಿಟ್ಟು ಹೋಗ್ಯಾನ. ಅವ ಎಷ್ಟು ಚೈನಿ ಮಾಡಿದ್ರು ನಡಿತೈತಿ. ನಿಮ್ದು ನೋಡ್ಕೊರ ನಿನ್ನ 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 ಸೇಕೆ ನಿಮ್ಮಪ್ಪ ಚಂದ ಸಾಲಿ ಕಲೀಲಿ ನನ್ನ ಮಗ ಅಂತೇಳಿ ಬಡ್ಡಿ ಸಾಲ ತೆಗೆದು ಸಾಲಿಗೆ ಹಚ್ಚೆ ನಿನ್ನ. ನೀ ನೋಡಿದ್ರ ಗಾ ರೋಡ್ ಮೇಲೆ ನಿಂತ್ಕೊಂಡು ಇಂಥ ಕೆಲಸ ಮಾಡೋದ? ಚಂದ ಸಾಲಿ ಕಲೀಲ ನಿನ್ನ ನಿನ್ನ ಹಾಟ್ಯ. ನಿಮ್ಮಪ್ಪ ಅಷ್ಟು ಕಷ್ಟ ಪಡ್ತತಿ, ತೀರಾ ಅದರ ನಿನಗ ಕಣ್ಣಿ ಕಾಣಂಗಿಲ್ಲನ? ಇಂಥ ಮುಡುದಾರ್ಗಳ ಜೊತೆ ಸೇರಿ ನೀನು ಹದಿಯಾಡಕತ್ತಿಯಲ್ಲ. ಏ ಡಿಂಗ್ರೇನ್ ಮೊಮ್ಮಗನ, ನಿನ್ನ ಹೆಸರು ಏನ್ಲೋ?
ನನ್ನ ಹೆಸರು ಲಕ್ಕಿ, ಲಕ್ಕಿ ನೋಡ್ಬೇ.
ಇವ್ರಪ್ಪ ಇವ್ರವ್ವ ಇವನ ಹೆಸರು ಲಕ್ಕಪ್ಪ ಅಂತಿಟ್ಟಾರ, ಇವ ಲಕ್ಕಿ ಅಂತೇಳಿ ಇಟ್ಕೊಂಡ ನೋಡ್ಪಾರ ಅಕ್ಕ. ಏನಾರ ಯಾಕೆ ಇಟ್ಕೊಂಡ ಲಕ್ ಬಿಡು. ಅಲ್ಲ ಹುಡುಗ, ನಿನಗೆ ಏನಾರ ಬುದ್ಧಿ ಗಿದ್ದಿ ಐತೆನ? ಹಾ, ಅದು ನಿಮ್ಮ ಅಣ್ಣ ಸಾಲಿ ಕಲಿತೋತು ಎಷ್ಟು ಸೂಕ್ಷ್ಮಿತ್ತು. ಹಾ, ನೆಲ್ಲ ಚಂದಿಟ್ಟು ಹೋಗಿತ್ತಪ್ಪ ಹೆಣ್ಣು ಹುಡುಗರು ನೋಡಿದ್ರ. ನೀ ಯಾವ್ದದ್ಯಾ? ಸೇಮ್ ನಿಮ್ಮ ಅಜ್ಜನ ಹೋತಿಯಲ್ಲ ಹಾಟೆ ನೀನು. ಚಂದ ಸಾಲಿ ಕಲಿಯಕ್ಕೆ ದಾಡಿ ಅಮೃದಾರ್ಗ ನಿಮ್ಗ. ನಿಮ್ಮಪ್ಪ ನಿಮ್ಮ ಕಷ್ಟಪಟ್ಟು ಸಾಲಿಗೆ ಹಚ್ಚಿದ್ರ ನೀವು ಇಲ್ಲಿ ಕಿಜಿಬಿ ಮಾಡಕ್ ನಿಂತೀರ? ಚಂದಾಗ ಓದಿ ಉದ್ಧಾರ ಆಕ್ಕಾರ. ಅದು ಬಿಟ್ಟು ಹಿಂಗತಿ ರೋಡ್ ಮ್ಯಾಗ ಅದೇನ ಅಂದ್ರ ಅಂತಲ್ಲ ನನ್ನ ಮೊಮ್ಮಗಳಿಗೆ ಬುಲಬುಲ ನಿಮ್ಮ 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 ಚುಲುಬುಲನ ಮಾಡ್ತೀನಿ ನೋಡು ಮತ್ ನಾನು. ಚಂದ ಸಾಲಿ ಕಲೀರಿ, ಸಾಲಿ ಕಲಿತು ಉದ್ಧಾರ ಮಾಡ್ರಿ, ನಮ್ಮ ಹಳ್ಳಿ ಉದ್ಧಾರ ಮಾಡ್ರಿ. ಅದು ಬಿಟ್ಟು ಹಿಂಗ್ ನಿಂತ್ಕೊಂಡು ಆ, ಇನ್ನೊಬ್ರಿಗೆ ಅನ್ನೋದಲ್ಲ ಯಪ್ಪ. ನಿಮ್ಮ ಅಕ್ಕ ತಂಗಿಯರಿಗೆ ಯಾವನಾರ ಅಂದ್ರ ಸುಮ್ಮ ಇರ್ತೀರನ? ಇವನ್ ಬೇಕ್ ಕಳ್ಸ್ಯಾನ ಈ ಬೈಕ್ ಮುಕ್ಕಳಾಗಿ ಇಟ್ಕೊಂಡು ಇಡೀ ಊರ್ ತುಂಬ ಹೋಗೋರ್ನ ಬರೋರ್ನ ಹುಡುಗಿಯರ್ ನೋಡ್ಕೊಂತ. ನೀವು ಇಬ್ರು ಇವನ್ ಜೊತೆ ಸೇರಿ ಹಾಳಾಗ್ ಹೋಗಕ್ ಹೋಗ್ಬೇಡ್ರಿ. ಅದೇನ ಅಂತಾರಲ್ಲ, ಕೋತಿ ತಾ ಕೆಡೋದಲ್ದ ವನ ಎಲ್ಲ ಕೆಡಿಸ್ತಂತ.
ಹಂಗ ನೀವು ಹಾಳಾಗೋದಲ್ದ ಮತ್ತೆ ಇನ್ನ ಹುಡುಗರನ್ನ ಕರ್ಕೊಂಡು ಅವ್ರನ್ನ ಹಾಳು ಮಾಡ್ಬೇಡ್ರಿ ಯಪ್ಪ.
ಏನ್ ಬೇ ನಿನ್ನ ಬಾಯ್ ಐತೆನ ಮುಂಬೈ ಐತೆ? ಏನ್ ಆಗಿಲ್ಲಿಂದ ನೋಡಕತ್ತೀನಿ, ಹಂಗ ಮಾತಾಡ ಮಾತಾಡ್ತೀಯಲ್ಲ ಮುದುಕಿ ನೀನು.
ನನಗ ಮುದುಕಿ ಅಂತ ಎಲ್ಲ ಮುಡ್ದಾರ. ಬಾಯ ಮ್ಯಾಗ ಒಂದು ತಿರುಗಿ ಒಂದು ಕೊಟ್ನಿ ಅಂದ್ರ ಮೂವತ್ತೆರಡು ಹಲ್ಲು ಬಳ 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 ಹುಚ್ಚು ಬೀಳ್ ಬೀಳ್ಬೇಕು. ರೊಟ್ಟಿ ತಿನ್ನಾಕ ಒಂದು ಹಲ್ಲು ಇರಬಾರ್ದು, ಹಂಗತಿ ಮಾಡಿಬಿಡ್ತೀನಿ ನಿನಗ. ಸರಿ, ನಿಮ್ಮಪ್ಪ ನಿಮ್ಮ ಅವನ ಮುಂದೆ ಹೇಳ್ತೀನಿ, ಆಗ ನಿಮಗೆ ವ್ಯವಸ್ಥೆ ಮಾಡಿದಾಗ ಗೊತ್ತಾಗತ್ತ.
ಯಮ್ಮ, ನಮ್ಮ ತಪ್ಪಾಗೈತಿ, ಮನ್ಯಾಗ ಹೇಳಕ್ ಹೋಗ್ಬೇಡ ಯಮ್ಮ. ಇನ್ ಮ್ಯಾಗಿದ್ದ ಚಂದ ಓದ್ತೀವ ಯಮ್ಮ.
ಹೌದು ಅಮ್ಮ, ನಮ್ಮ ಮನ್ಯಾಗ ಏನು ಹೇಳಾಕ್ ಹೋಗ್ಬೇಡ, ನಮ್ ತಪ್ಪಾಗೈತಿ ಅಮ್ಮ. ಇನ್ ಚಂದಾಗ ಕಾಲೇಜ್ಗೆ ಹೋಗಿ ಚಂದಾಗ ಓದ್ತೀವಿ ಅಮ್ಮ. ಏನ್ ಲೇ ಈಕಿ ಗಂಜಿ ಬಿಟ್ರೇನ? ನಾ ಅದೇನ್ ಲೇ ನಿಮ್ಮಿಂದ ಯಾಕೆ ತಲೆ ಕೆಡಿಸ್ಕೊಂತೀರಿ?
ಹ್ಮ್ ಅದಾನ ನಿನಗೇನಪ್ಪ, ನಿಮ್ಮ ಅಜ್ಜ ಮುತ್ಯಾರ ಗಾಂವ್ ಗಳಿಸಿಟ್ಟಾರ ನಡಿತೈತಿ. ಪಾಪ ಅವಕರ ಏನ್ ಹಿಂದಿಲ್ಲ ಮುಂದಿಲ್ಲ. ಯಾ ಲಕ್ಯಾನ ಲುಕ್ಯಾನ್ ಜೊತೆ ಇನ್ನೊಂದ್ಸತಿ ನಾನು ಏನಾದ್ರೂ ನೋಡಿದ್ನಿ ಅಂದ್ರೆ ನಿಮ್ಮಿಬ್ಬರನ್ನ ಮತ್ತ ನೋಡ ಮತ್ತೆ ಹೆಂಗ ಮಾಡ್ತೀನಿ ಅಂದ್ರ ನಾನು.
ಇಲ್ಲ ಅಮ್ಮ, ತಪ್ಪಾಗೈತಿ ನಮ್ದು.
ಚಂದನ್ನ ಪದ್ಧತಿ ಕಲ್ಕೊರೆ ನಮ್ಮ ಅಪ್ಪಗಳ. ಅಪ್ಪ ಅವ್ವ ಹಾ ಕಷ್ಟಪಟ್ಟು ಓದಿಸ್ತಾರಂದ್ರ ನಮ್ಮಂತ ಹಳ್ಳಿಯಾಗೆಲ್ಲ ಸಾಲಿ ಕಲ್ಸೋದಂದ್ರ ಸುಮ್ಮನೆ ಎಲ್ಲಿಯಪ್ಪ, ಸಾಲ ಸೋಲ ಮಾಡಿ ನಿಮ್ಮನ್ನ ಸಾಲಿ ಕಲಿಸ್ತಿರ್ತಾರ ತಂದೆ ತಾಯಿಗಳು. ಚಂದಾಗ ಓದ್ರಿ, ಚಂದಾಗ ಓದಿ ನಮ್ಮ ಹಳ್ಳಿ ಎಲ್ಲ ಉದ್ಧಾರ ಮಾಡ್ರಿ, ನಮ್ಮ ಹಳ್ಳಿ ಹೆಸರು ತಗೊಂಬರ್ರಿ. ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ನೋಡಿ ಯಾರಿಗಾದ್ರೂ ಮನಸ್ಸಿಗೆ ನೋವಾಗಿತ್ತಂದ್ರ ದಯವಿಟ್ಟು ಕ್ಷಮೆ ಇರಲಿ. ಆದ್ರೂ ಒಂದು ಹೇಳ್ತೀನಿ ರೀ, ತಂದೆ ತಾಯಿ ಕಷ್ಟಪಟ್ಟು ಓದಿಸ್ತಿರ್ತಾರಂದ್ರ ಆ ಟೈಮ್ನಾಗ ಓದಬೇಕು, ಅದಕ್ಕೆ ತಕ್ಕ ಪ್ರತಿಫಲ ನೀವು ನೀಡಬೇಕು. ನನಗೂ ಇಂಗ್ಲೀಷ್ ಅಷ್ಟೊಂದು ಚಂದ ಬರಂಗಿಲ್ರಿ, ನನ್ನ ಮಗಳು ಒಂದು ತಟಕ ಹೇಳ್ಕೊಟ್ಟಾಳ್ರಿ, student life is golden life ಅಂತ ಹೇಳಿ. ಈ ಕಷ್ಟಪಟ್ರೆ ಅಂದ್ರೆ ಮುಂದೆ ಸುಖವಾಗಿರ್ತೀರ, ಒಂದು ಒಳ್ಳೆ ಸ್ಥಾನದಲ್ಲಿ ಇರ್ತೀರ. ನೀವು ಓದ್ಲಿ ಅಂತೇಳಿ ನಿಮ್ಮ ತಂದೆ ತಾಯಿ ಎಷ್ಟು ಶ್ರಮ ಪಟ್ಟಿರ್ತಾರ್ರಿ, ಅದೇ ಥರ ನೀವು ಓದಿಬಿಟ್ಟು ನಿಮ್ಮ ತಂದೆ ತಾಯಿಗಳಿಗೆ ಒಂದು ಹೆಸರು ತಗೊಂಬರ್ರಿ. ನಿಮ್ಮ ತಂದೆ ತಾಯಿ ಏನ ಕಷ್ಟಪಟ್ಟಿರ್ತಾರಲ್ರಿ, ಅದು ನೀವು ಸಾಧನೆ ಮಾಡಿ ತೋರಿಸ್ತೀರಲ್ರಿ, ಆವಾಗ ಬೆಳಕಿಗೆ ಬರ್ತೈತ್ರಿ. ಅವರಿಗೆ ಕೊಡೋ ಪ್ರತಿಫಲ ನೀವು ಅದನ್ನೇ. ತಂದೆ ಪ್ರತಿಯೊಬ್ಬ ತಂದೆ ತಾಯಿ ಬಯಸೋದು ಏನು ಗೊತ್ತನ್ರಿ, ಹಾ ನನ್ನ ಮಕ್ಕಳು ಮುಂದೆ ಹೋಗ್ಲಿ, ಮುಂದೆ ಹೋಗ್ಬಿಟ್ಟು ದೊಡ್ಡ ಸ್ಥಾನದಾಗ ಹೋಗಿರಲ್ರಿ, ಅದನ್ನ ನೋಡ್ರಿ ಪ್ರತಿಯೊಬ್ಬ ತಂದೆ ತಾಯಿ ಬಯಸೋದು. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಓದ್ರಿ, ಆಮೇಲೆ ಚೆನ್ನಾಗಿರ್ರಿ.